ಅಂದ್ರೆ ಮಂಡಲ ಪದಾಧಿಕಾರಿಗಳು ಚೇಂಜ್ ಆಗ್ತಾ ಇದ್ದಾರೆ ಎಂಟೇ ಜಿಲ್ಲೆಯಲ್ಲಿ. ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಎಲ್ಲರೂ ಕುತ್ಕೊಂಡು ಒಂದು ಸಮನ್ವಯ ಬೈಠಕ್ ಮಾಡಿ, ಒಂದು ವಿಚಾರ ಪ್ರಸ್ತಾಪ ಮಾಡಿ, ಯಾರು ಅಧ್ಯಕ್ಷರಿದ್ದಾರೋ ಅವ್ರನ್ನ ಹೆಸರುಗಳು ಕಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ವಿ. ಈ ಒಂದು ಒಂದು ಹೆಸರು ಅವ್ರು ಕೊಟ್ರು, ನಾವ್ ಎರಡು ಹೆಸರು ಕೊಟ್ರೋಣ. ನಾವು ಕಾರ್ಯಕರ್ತರಾಗಿ ಈ ಪಕ್ಷದ ಕಟ್ಟಾಳುಗಳಾಗಿ ದುಡಿತಾ ಇದೀವಿ. ಅದರಿಂದ ನಮ್ಗೆ ಅಧ್ಯಕ್ಷಗಿರಿ ಕೇಳೋ ಅರ್ಹತೆ ಇದೆ ಅನ್ನೋ ಉದ್ದೇಶದಿಂದ ನಾವು ಅಧ್ಯಕ್ಷಗಿರಿ ಕೇಳಿದೀವಿ. ಪಕ್ಷ ಯಾರಿಗಾದ್ರೂ ತೀರ್ಮಾನ ತೀರ್ಮಾನ ಮಾಡಲಿ. ಭರತ್ ರೆಡ್ಡಿ ಅವ್ರು ಕೊಡ್ಲಿ, ನನಗೆ ಕೊಡ್ಲಿ, ಕೋಡಿಂಗಪ್ಪ ಅವ್ರು ಕೊಡ್ಲಿ, ವೇಣು ಅವ್ರು ಕೊಡ್ಲಿ, ಹರೀಶ್ ಅವ್ರು ಕೊಡ್ಲಿ, ಜಯಣ್ಣ ಅವ್ರು ಕೊಡ್ಲಿ, ಯಾರು ಕೊಟ್ಟರು ನಾವು ಕೆಲಸ ಮಾಡೋರಷ್ಟೇ. ಯಾರಿಗಾದ್ರೂ ಕೊಡ್ಲಿ, ನಾವು ಕೆಲಸ ಮಾಡ್ತೀವಿ. ಅದು ಬಿಟ್ಟು ನಾವು ಪಕ್ಷ ನಮಗೇ ಕೊಡ್ಬೇಕು ಅಂತ ಒತ್ತಾಯ ಮಾಡುವಂತ ಕಾರ್ಯಕರ್ತರು ಯಾರು ಇಲ್ಲಿ ಬಂದಿಲ್ಲ. ಇದು
माता की, भारत माता की।
ನಗರದ ಶನಿ ಮಹಾತ್ಮ ಸ್ವಾಮಿ ದೇವಾಲಯದಲ್ಲಿ ಇಂದು ಬಿಜೆಪಿ ನಗರ ಮತ್ತು ಗ್ರಾಮಾಂತರ ಕಾರ್ಯಕರ್ತರ ಸಭೆ ನಡೆಯಿತು. ಈ ಸಭೆಯನ್ನುದ್ದೇಶಿಸಿ ಮಾತನಾಡಿದ ನಗರಸಭೆ ಸದಸ್ಯ ಮಾರ್ಕೆಟ್ ಮೋಹನ್, ತಾಲೂಕಿನಲ್ಲಿ ಯಾವುದೇ ಹುದ್ದೆಗಳ ಹೋರಾಟ ನಡೆಯುತ್ತಿಲ್ಲ. ಎಲ್ಲಾ ಕಾರ್ಯಕರ್ತರು ದೇಶ ಸೇವೆಯ ಉದ್ದೇಶದಿಂದ ಪಕ್ಷಕ್ಕಾಗಿ ಶ್ರಮಿಸುತ್ತಿದ್ದಾರೆ. ಈ ಪಕ್ಷವನ್ನ ಕಟ್ಟಲು ಹಿರಿಯರು ಪಟ್ಟಿರುವ ಕಷ್ಟವನ್ನ ಕಾರ್ಯಕರ್ತರಿಗೆ ಎಳೆ ಎಳೆಯಾಗಿ ತಿಳಿಸಿಕೊಟ್ಟರು. ತಾಲೂಕಿನ ಅಧ್ಯಕ್ಷ ರಮೇಶ್ ರಾವ್ ಶೆಲ್ಕೆ ಮಾತನಾಡಿ, ದೇಶ ಸೇವೆಯೇ ಪಕ್ಷ ಸೇವೆ ಎಂದು ಬಿಜೆಪಿ ನಂಬಿಕೆಯಾಗಿದೆ. ಇತ್ತೀಚೆಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಡೆದ ಸಭೆ ಪಕ್ಷದ ಅಧಿಕೃತ ಸಭೆಯಲ್ಲ ಎಂದು ಅವರು ಸ್ಪಷ್ಟಪಡಿಸಿದರು. ಪಕ್ಷದ ಬ್ಯಾನರ್ ಅಡಿ ಸಭೆ ನಡೆಸುವುದು ಜನರಲ್ಲಿ ಗೊಂದಲ ಉಂಟುಮಾಡುತ್ತದೆ ಎಂದು ಹೇಳಿದರು. ಪಕ್ಷದ ನಿರ್ಮಾಣದಲ್ಲಿ ಎಲ್ಲರ ಸಹಕಾರ ಅಗತ್ಯ. ಕೆಲವರ ಮಾತು ಕೇಳಿ ವಿಭಜನೆಯತ್ತ ಹೋಗಬಾರದು ಎಂದು ಎಚ್ಚರಿಸಿದರು.
ನಿಜವಾಗ್ಲೂ ಅಂತ ಸಭೆ ನಾವು ಯಾವತ್ತೂ ನೋಡಿಲ್ಲ, ನೋಡೋದು ಇಲ್ಲ. ನಾವು ಯಾರೇ ಪಕ್ಷದ ಸೂಚನೆ ಕೊಟ್ಟು ಅಧ್ಯಕ್ಷರು ನೀವು ಕೆಲಸ ಮಾಡಿ ಅಂದಿದ್ರೆ ವೇದಿಕೆಯಲ್ಲಿರುವಂತಹ ಗಣ್ಯರು ಯಾರು ಬೇಡ ಅಂತ ಹೇಳ್ತಿರ್ಲಿಲ್ಲ. ನೀವು ಯಾರನ್ನ ಬೇಡ ಅಂತ ಹೇಳ್ತಾ ಇದ್ರ? ಪಕ್ಷ ಸೂಚನೆ ಕೊಟ್ಟಿದ್ರೆ ಎಲ್ರಿಗೂ ನಾವು ಕೆಲಸ ಮಾಡ್ತೀವಿ. ಅದು ಯಾರನ್ನ ಕಸ ಗುಡಿಸೋ ದಾಸೆಯ ಕೊಟ್ಟರು ನಾವು ಪಕ್ಷದ ಒಂದು ಏನ್ ಸೂಚನೆ ಬರುತ್ತೋ ಅದನ್ನ ಪಾಲನೆ ಮಾಡುವ ನಾವು. ನಾವು ಯಾವತ್ತು ಪಕ್ಷನ ತಾಯಿ ಅನ್ಕೊಂಡು ನಂಬಿಕೆಯಿಂದ ಹೋಗುವಂತವ್ರು. ನಾವು ಯಾವತ್ತೂ ಪಕ್ಷಕ್ಕೆ ದ್ರೋಹ ಮಾಡಿರುವಂತಹ ಕಾರ್ಯಕರ್ತರು ಸ್ವಾಮಿ. ನೀವು ನಿಮ್ಮದೇ ಆದಂತಹ ಮುಖಂಡತ್ವ ಇತ್ತು, ನಿಮ್ಮದೇ ಆದಂತಹ ಒಂದು ವರ್ಚಸ್ಸನ್ನ ನೀವು ಗಳಿಸ್ಕೊಂಡಿದ್ರೆ. ಇದೇ ರಮೇಶ್ ರಾವ್, ಇದೇ ಮುರಳಿ ಒಬ್ಬ ರಾಜ್ಯ ನಾಯಕರ ಹತ್ರ ಹೋದಾಗ ನಿಮ್ಮನ್ನ ಮೊದಲನೇ ಬಾರಿ ಪಕ್ಷದಲ್ಲಿ ಸೇರಿಸಿಕೊಂಡಾಗ ನಾವೆಲ್ಲ ಸೇರಿ ಒಂದು ಕೈ ಎಡಗೈ ನಾನು ಇಟ್ಕೊಂಡೆ, ಒಂದು ಕೈ ಬಲಗಡೆ ಮುರಳಿ ಅವರು ಇಟ್ಕೊಂಡು, ಭಾರತೀಯ ಜನತಾ ಪಾರ್ಟಿ ನಿಮ್ಮ ಮುಂದೆ ನಿಮ್ಮ ಅವಕಾಶ ಕೊಡುತ್ತೆ, ನೀವು ದಯಮಾಡಿ ನಮ್ಮ ಜೊತೆ ಸಹಕರಿಸಿ ನೀವು ಬನ್ನಿ ಅಂತೇಳಿ ಅವರನ್ನು ಅವತ್ತು ಬಿಜೆಪಿಯಲ್ಲಿ ಉಳಿಸ್ಕೊಂಡಿದ್ದು. ಇವತ್ತು ನಾವು ಅಸಮರ್ಥರಾಗಿದ್ದೀವಿ. ಹೇಳಿ ಮುರಳಿ ಅವರು, ಎಲ್ಲಿದ್ದಾರೆ ಮುರಳಿ?
ಮುರಳಿ ಅವ್ರು ಹೇಳ್ಬೇಕು, ನಿಮ್ಮನ್ನ ಕೈ ಹಿಡಿದು ನಡೆಸಿದ್ದು ನಾವು ಅಸಮರ್ಥ. ಪಕ್ಷ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಹಗಲಿರುಳು ನಿಮ್ಮ ಜೊತೆ ಕೈ ಜೋಡಿಸಿ ಯಾವುದೇ ಫಲಾಪೇಕ್ಷೆ ಇಲ್ದಿರ ಕೆಲಸ ಮಾಡಿರೋದು ನಾವು ಅಸಮರ್ಥ. ಏನ್ ಸ್ವಾಮಿ, ನಾವೆಲ್ಲ ತನ್ನ ಮನೆ ಮಠ ಬಿಟ್ಟು ಹಗಲಿರುಳು ಶ್ರಮಿಸಿದ್ವಿ ಪಕ್ಷ ಅಂತ. ನಿಮ್ಮ ನೇತೃತ್ವದಲ್ಲಿ, ನಿಮ್ಮ ಮುಖಂಡತ್ವದಲ್ಲಿ ನಾವು ಸುಮಾರು ಚುನಾವಣೆಗಳು ನಿಮ್ಮ ನೇತೃತ್ವದಲ್ಲಿ ನಡೆಸಿದ್ವಿ. ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಿದ್ರೆ ಹಗಲಿರುಳು ನಾವು ನಿಮ್ಮ ಜೊತೆ ಕೈ ಜೋಡಿಸಿದ್ವಿ. ಇವತ್ತು ನಾವು ಬೇಡವಾದ್ವಾ? ನಾವೆಲ್ಲ ಪಕ್ಷದ ಕಾರ್ಯಕರ್ತರು ನಿಮ್ ಬೇಡವಾದ್ರ? ಇವತ್ತು ಯಾರೋ ನಾಲ್ಕೈದು ಜನ ಹಿತ್ತಾಳೆ ಕಿವಿ ಮಾತು ಕೇಳ್ಬಿಟ್ಟು ನೀವು ಇವತ್ತು ಮೊನ್ನೆ ಆತುರವಾಗಿ ಸಭೆಯನ್ನ ಮಾಡಿ ಸಭೆಯಲ್ಲಿ ಸಂದೇಶವನ್ನ ಕಳಿಸಿದಿರಲ್ಲ, ನಿಜವಾಗ್ಲೂ ಇದು ಪಕ್ಷ ಕಟ್ಟುವಂತ ಲಕ್ಷಣಗಳ ಇದು? ಯೋಚನೆ ಮಾಡಬೇಕು, ಯೋಚನೆ ಮಾಡಬೇಕು. ಬಂಧುಗಳೇ, ಹೆಚ್ಚೇನು ನಾನು ಇನ್ನೇನು ಕೇಳೋದಿಲ್ಲ. ಇದೇ ನೀವು ಏನಿವತ್ತು ನಾಲ್ಕು ಜನ ಹೆಣ ಬರೋದಕ್ಕೆ ಯಾರು ಇಲ್ಲ, ಬಿಜೆಪಿ ಹೆಣ ಮಾಡ್ತಾರೆ ಅಂದ್ರಲ್ಲ, ನಾವ್ ಯಾವತ್ತು ನನ್ನ ತಾಯಿ ಹೆಣ ಆಗ್ಬೇಕು ಅಂತ ನಾನು ಯಾವತ್ತೂ ಬಯಸೋದಿಲ್ಲ. ನಾವ್ ಯಾರು ಹೆಣ ಆಗ್ಬೇಕು ಅಂತ ಯಾರು ಬಯಸೋದಿಲ್ಲ, ಯಾರು ಬಯಸೋದಿಲ್ಲ ಹೆಣ ಆಗ್ಬೇಕು ಅಂತ. ಪಾರ್ಟಿನ ನಾವು ಬಯಸೋದು ಅಧಿಕಾರಕ್ಕೆ ಬರಬೇಕು, ಪಕ್ಷ ಅಧಿಕಾರಕ್ಕೆ ತರಬೇಕು, ಕಟ್ಟ ಕಡೆಯ ವ್ಯಕ್ತಿ ಸಮಾಜದ ಎಲ್ಲ ವರ್ಗದವ್ರಿಗೂ ನ್ಯಾಯವನ್ನ ಕೊಡಬೇಕು ಅಂತ ಚಿಂತನೆಯನ್ನ ಮಾಡಿರುವಂತಹ ಈ ಪಕ್ಷದಲ್ಲಿ ನಾವಿಂದು ಕೆಲಸ ಮಾಡಬೇಕು ಅಂತ ಬಂದಿರೋರು ನಾವು. ನಾವೇ ಹೆಣ ಮಾಡ್ತೀವ ಸ್ವಾಮಿ? ನಾವೇ ಹೆಣ ಬರ್ತಾವ? ಹೆಣ ಬರೋದು ಒಂದು ಪುಣ್ಯದ ಕೆಲಸ ಸ್ವಾಮಿ, ಹೆಣ ಬರೋದು ಒಂದು ಪುಣ್ಯದ ಕೆಲಸ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಧುಸೂರ್ಯ ನಾರಾಯಣರೆಡ್ಡಿ ಮಾತನಾಡಿ, ಬಿಜೆಪಿ ಹೆಸರಿನಲ್ಲಿ ನಡೆದ ಇತ್ತೀಚಿನ ಸಭೆ ಕಾರ್ಯಕರ್ತರಿಗೆ ಮಾಹಿತಿ ನೀಡದೆ ನಡೆಸಲಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ನಮ್ಮ ಹೋಬಳಿಯ ಒಬ್ಬ ಮಹಾನಾಯಕರು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ಪಕ್ಷಕ್ಕೆ ಮತ್ತು ಕಾರ್ಯಕರ್ತರಿಗೆ ಯಾವುದೇ ರೀತಿಯ ಉಪಯೋಗ ಮಾಡದೆ ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಂಡು ಇವತ್ತು ಪಕ್ಷಕ್ಕೆ ಮತ್ತು ಕಾರ್ಯಕರ್ತರಿಗೆ ದ್ರೋಹ ಬಗೆಯುವ ಕೆಲಸ ಮಾಡುತ್ತಿದ್ದಾರೆ. ಪಕ್ಷದಲ್ಲಿ ಯಾವೊಬ್ಬರಿಗಾದರೂ ಜವಾಬ್ದಾರಿ ನೀಡಿದಾಗ ಎಲ್ಲರೂ ಅದನ್ನು ಗೌರವಿಸಿ ಕೆಲಸ ಮಾಡಬೇಕು. ಗುಂಪುಗಾರಿಕೆ ಪಕ್ಷದ ಹಿಂಜರಿಕೆಗೆ.
ವಿಚಾರ ಸರ್, ಆ ಸಭೆಯಲ್ಲಿ ನಮ್ಮ ದೇವಮೂಲೆ ಮಹಾನ್ ನಾಯಕರು ಒಂದೆರಡು ಮೂರು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಆ ದೇವಮೂಲೆಯ ಮಹಾನ್ ನಾಯಕರು ಜಡ್ಪಿಗಳಾಗಿದ್ದಾಗ ಗೆದ್ದು ಎಲ್ಲೋದ್ರು ಅಂತ ಇಷ್ಟು ವರ್ಷದಲ್ಲಿ ಯಾವತ್ತೂ ಕಾಣಲಿಲ್ಲ. ಯಾವತ್ತ ನಮ್ಮ ನಗರಗೆರೆ ಹೋಬಳಿಯ ಜನ ಕೇಳ್ತೀನಿ, ಜಡ್ಪಿಗಳಾಗಿದ್ರು ಅಂತವ್ರು ಯಾವತ್ತಾದ್ರೂ ಪಕ್ಷದ ವಿಚಾರದಲ್ಲಿ ಆಚೆ ಬಂದಿದ್ರಣ್ಣ? ಯಾವತ್ತಾದ್ರೂ ಬಂದಿದ್ರ? ಯಾರು ಬಂದಿಲ್ಲ. 5 ವರ್ಷ ಜಡ್ಪಿ ಆಗಿ ಬೆಂಗಳೂರಲ್ಲಿ ಕೂತ್ಕೊಂಡಿದ್ರು ಬಿಟ್ರೆ ಕಾರ್ಯಕರ್ತರು ಏನಾಗಿದ್ದಾರೆ?
ಬರ್ತಾ ಇರುವಂತ ಅನುದಾನಗಳ ಕಾರ್ಯಕರ್ತರು ಕೊಡೋಣ, ಅಭಿವೃದ್ಧಿ ಮಾಡೋಣ ಅನ್ನೋದು ಯಾವುದೇ ಒಂದು ದೇವರ ಮಹಾನಾಯಕರಿಗೆ ಇರಲಿಲ್ಲ. ಇದು ಕ್ಲಿಯರ್ ಆಗಿ ಎಲ್ಲರಿಗೂ ಗೊತ್ತಿದೆ. ಪ್ರತಿ ಬೂತ್ ಬೂತ್ಗೂ ಇವತ್ತು ಅವ್ರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಯಾರಪ್ಪ ಅವರು ಏನಂತ. ಅಣ್ಣ, ನನ್ನ ಹೆಸರು ಮಧು ಸೂರ್ಯನಾರಾಯಣ ರೆಡ್ಡಿ, ನನ್ನ ವಯಸ್ಸು 34. ನೀವ್ ಹೇಳಿದ್ರಲ್ಲ ಯಾರೋ ಹುಡುಗ ಪಿಲ್ಲನ ಹೇಳು ಅಂತ ಹೇಳ್ತಾ ಇದ್ದಾರಲ್ಲ, ಅಲ್ಲ ಅಣ್ಣ, ನಾನು 34 ವರ್ಷ ಆಗಿದೆ. ಕಳೆದ 16 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಕ್ರಿಯ ಸದಸ್ಯನಾಗಿದ್ದೀನಿ, ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದೇ ಪಾರ್ಟಿಗೆ ತನ ಮನ ಧನ ಮೂರು ಕೊಟ್ಟು ಕೆಲಸ ಮಾಡ್ತಾ ಇದೀವಿ ಅಣ್ಣ. ನೀವ್ ಹೇಳ್ದಂಗೆ ನಿನ್ನೆ ಮೊನ್ನೆ ಬಂದವನಲ್ಲ, ಕಳೆದ 16 ವರ್ಷದಿಂದ ಪಕ್ಷ ಕಟ್ತಾ ಇದ್ದೀನಿ. ನೀವ್ ಹೇಳೋದೇನು ಅಂದ್ರೆ ಒಂದು ವಿಚಾರ ಸರ್, ನಾವು ಇಲ್ಲಿ ಕರೆದಿರೋ ಉದ್ದೇಶ ಒಂದೇ, ಏನು ಸಮರ್ಥರು ಒಬ್ರು ಅಸಮರ್ಥರು ಅಂತಿರಲ್ಲ, ಏನು ಪಕ್ಷ ಕಟ್ಟುವಾಗ ಪ್ರತಿಯೊಂದು ಬೂತಲ್ಲೂ ಪ್ರತಿಯೊಬ್ಬ ಕಾರ್ಯಕರ್ತರು ಅವ್ರ ಜೊತೆ ನಿಂತ್ಕೊಂಡ್ರೆ ಮಾತ್ರ ಸಮರ್ಥವಾದ ನಾಯಕತ್ವ ಬರ್ತದೆ. ಹೌದಾ ಇಲ್ಲ? ಹೌದಾ ಇಲ್ಲ? ನಾವೆಲ್ಲರೂ ಕೆಲಸ ಮಾಡಬೇಕು ಬೇಡ? ಪಕ್ಷ ಕಟ್ಟಿ 2028ರಲ್ಲಿ MLA ಗೆಲ್ಸ್ಕೋಬೇಕು ಅಂದ್ರೆ ನಾವೆಲ್ಲರೂ ಕೆಲಸ ಮಾಡ್ಬೇಕಾಗ್ತದೆ. ಒಬ್ಬರಿಂದ ಇಬ್ಬರಿಂದ ಆಗಲ್ಲ. 100%, 100% 2028ರಲ್ಲಿ ನಾವು MLA ಮಾಡಬೇಕು ಅಂದ್ರೆ ನಾಳೆಯಿಂದಾನೆ ಪಕ್ಷ ಯಾರಿಗಾದ್ರೂ ಜವಾಬ್ದಾರಿ ಕೊಡ್ಲಿ, ಆ ಜವಾಬ್ದಾರಿಯನ್ನು ಹೊತ್ಕೊಂಡಿರುವಂತವ್ರು ಎಲ್ಲರನ್ನೂ ಜೊತೆಗೆ ಹಾಕೊಂಡು ಪಕ್ಷ ಕಟ್ಟುವಂತ ಕೆಲಸ ಮಾಡ್ಬೇಕು. ಬಿಟ್ರೆ ಗುಂಪುಗಾರಿಕೆ ಮಾಡೋದು ಬಿಟ್ಬಿಡ್ಬೇಕು. ದಯವಿಟ್ಟು ಗೌರಿಬಿದನೂರಲ್ಲಿ ಇವತ್ತಿನವರೆಗೂ ಯಾಕೆ ನಮ್ಮ ಪಕ್ಷ ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ ಅಂದ್ರೆ ಗುಂಪುಗಾರಿಕೆಯಿಂದ. ಬರೋ ಎಲ್ಲಾ ಜನರು ಜೊತೆಗೆ ಸೇರಿಸ್ಕೊಂಡು ಪಾರ್ಟಿ ಕಟ್ಟಿದ್ರೆ ಪಾರ್ಟಿ ಉಳಿಯುತ್ತೆ. ಅದು ಬಿಟ್ಟು ಗುಂಪುಗಾರಿಕೆ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಪಕ್ಷ ಕಟ್ಟಕ್ಕಾಗಲ್ಲ. ಎಲ್ಲರೂ ಇರಬೇಕು. ಮೊನ್ನೆ ನಡೆದಂತ ಮೀಟಿಂಗ್ ಸುಮಾರು ವಿಚಾರಗಳನ್ನ ಸುಮಾರು ಜನ ಪ್ರಸ್ತಾಪ ಮಾಡ್ತಾ ಇದ್ರು. ಒಬ್ಬರನ್ನೇ ಅವರೊಬ್ಬರಿದ್ರೆ ಪಕ್ಷ ಕಟ್ಟೋದು ಅಂತ ಹೇಳಿದ್ರೆ ಅದು ಸುಳ್ಳು. ಒಬ್ಬರಿಂದ ಯಾವತ್ತೂ ಆಗಲ್ಲ. ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಪಣ ತೊಟ್ಟು ಎಲ್ಲಾ ರಾಜ್ಯಗಳಲ್ಲೂ ಓಡಾಡಿ ಪ್ರತಿ ಜಾಗದಲ್ಲೂ ನಮ್ಮ ಪಕ್ಷನ ಆ ಬೇರೆ ಮಟ್ಟದಿಂದ ಆ ಮಟ್ಟಕ್ಕೆ ತಗೊಂಡು.
ವ್ಯಕ್ತಪಡಿಸಿದರು. ಕೋಡರ್ಲಪ್ಪ ಮಾತನಾಡಿ, ಸಾಮಾನ್ಯ ಕಾರ್ಯಕರ್ತನಂತೆ ಪಕ್ಷ ನೀಡಿದ ಎಲ್ಲ ಜವಾಬ್ದಾರಿಗಳನ್ನ ಹೆಮ್ಮೆಯಿಂದ ನಿಭಾಯಿಸಿದ್ದೇನೆ. ಚುನಾವಣೆ ಸಂದರ್ಭದಲ್ಲಿ ಗರಿಗರಿ ಬಟ್ಟೆಗಳು ಹಾಕಿಕೊಂಡು ದೊಡ್ಡ ದೊಡ್ಡ ಕಾರುಗಳಲ್ಲಿ ಬಂದು ಇಳಿಯುವುದರಿಂದ ಪಕ್ಷ ಕಟ್ಟಲು ಸಾಧ್ಯವಿಲ್ಲ. ಯಾವುದೇ ಹುದ್ದೆಯ ಆಸೆ ನನಗೆ ಇಲ್ಲ. ಪಕ್ಷ ಮತ್ತು ದೇಶದ ಸೇವೆಯೇ ಪ್ರಮುಖ ಗುರಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಭೆಯಲ್ಲಿ ಜಿಮ್ ಹರೀಶ್, ವೇಣುಮಾಧವ್, ಸತೀಶ್, ಬಂಡಪಲ್ಲಿ ಮೂರ್ತಿ, ರಾಮಕೃಷ್ಣಾರೆಡ್ಡಿ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಹಲವಾರು ನಾಯಕರು ಉಪಸ್ಥಿತರಿದ್ದರು. ಭಾಗವಹಿಸಿದವರು ಪಕ್ಷವನ್ನ ಬಲಪಡಿಸಲು ಬೂತ್ ಮಟ್ಟದಿಂದಲೇ ಸಂಘಟಿತವಾಗಿ ಮುಂಬರುವ ಎಲ್ಲಾ ಚುನಾವಣೆಗಳಲ್ಲಿ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳುವ ಕೆಲಸ ಮಾಡುವ ನಿರ್ಧಾರ ತೆಗೆದುಕೊಂಡರು.
ಇಲ್ಲ, ಎಲ್ಲೋ ಒಂದ್ ಕಡೆ ನಾವು ಒಟ್ಟಾರೆಯಾಗಿ ನಿಮ್ಮೆಲ್ಲರ ಕ್ಷಮೆ ಯಾರು ಅನ್ನೋದು ಬೇಡ, ಪಕ್ಷ ನಿಷ್ಠೆಯಿಂದ ದುಡಿತಾ ಇದ್ದಾರೋ ನಿಮ್ಮಂತವ್ರ ಕ್ಷಮೆ ಮುಖಂಡರಾದ ನಾವು ಕೇಳುವಂತ ಪರಿಸ್ಥಿತಿ ಬಂದಿದೆ. ಯಾರು ಮಾಡಿದ್ದಾರೆ, ಒಬ್ಬರು ಮಾಡಿದ್ದಾರೆ, ಇಬ್ಬರು ಮಾಡಿದ್ದಾರೆ ಅನ್ನೋದು ನಮ್ಗೆ ಮುಖ್ಯ ಅಲ್ಲ. ನಿಮ್ಮ ಹತ್ರ ಈ ವೇದಿಕೆಯ ಮೂಲಕ ಕ್ಷಮೆ ಕೇಳ್ತಾ, ಮತ್ತೆ ಇಂಥ ಸಭೆಗಳಿಗೆ ನಮ್ಗೆ ಅವಕಾಶ ಬೇಡ ಅಂತ ಹೇಳ್ಬಿಟ್ಟು, ಸಾಮಾನ್ಯ ಕಾರ್ಯಕರ್ತನಾದ ನಾವು ಭಾರತ್ ಮಾತಾ ಕಿ ಜೈ ಅನ್ನೋ ಪಕ್ಷದಲ್ಲಿ ಇರೋದೇ ನಮ್ಗೆ ಹೆಮ್ಮೆ. ವಿಶ್ವನಾಯಕ ನರೇಂದ್ರ ಮೋದಿ ಅವರೇ ನಮ್ಗೆ ಸ್ಫೂರ್ತಿ. ಅವರ ಒಂದು ನೇತೃತ್ವದಲ್ಲಿ ನಾವು ಕೆಲಸ ಮಾಡಕ್ಕೆ ವಿಶ್ವದಲ್ಲೇ ದೊಡ್ಡ ಪಕ್ಷದಲ್ಲಿ ಇದ್ದೀವಿ ಅನ್ನೋ ದೊಡ್ಡ ಹೆಮ್ಮೆ ಬೇಕ್ರಿ. ಅದಕ್ಕಿಂತ ದೊಡ್ಡ ಪದವಿ ನಮ್ಗೆ ಯಾವುದೂ ಬೇಕಿಲ್ಲ, ಅದಕ್ಕಿಂತ ದೊಡ್ಡ ಪದವಿನೇ ಇಲ್ಲ. ಯಾವುದೋ ಜಾತಿ ನೋಡಿ ಇನ್ನೊಂದು ನೋಡಿ ಕೊಡೋದು ನಮ್ಗೆ ಬೇಕಿಲ್ಲ. ಜಾತಿ ಅನ್ನೋದು ನಾನು ಹುಟ್ಟುತ್ತಾ ಬಂದಿರೋದು, ನಾನು ಪಾಲಿಸ್ತಾ ಇರೋದು ನಾನೊಬ್ಬ ಹಿಂದೂ. ಜಾತಿ ನೋಡಿ ಕೊಡೋದಲ್ಲ, ಸಾಮರ್ಥ್ಯ ನೋಡಿ ಕೊಡ್ಬೇಕು. ಇಲ್ಲ ಅವರ ದುಡ್ಡಿಲ್ಲ ಇನ್ನೊಂದಿಲ್ಲ ಅಂತ ಹೇಳ್ತೀರಲ್ಲ, ದುಡ್ಡು ನಿಮ್ಗೆ ಹೆಂಗ ಬಂತಂತ ನಾವು ಮಾತಾಡ್ತೀವಿ. ನಿಮ್ಗೆ ದುಡ್ಡು ಹೆಂಗ್ ಬಂತಂತ ನಾವು ಮಾತಾಡಿದ್ರೆ ಈ ವೇದಿಕೆ ಬೇಡ, ಬೇರೆ ಕಡೆ ಮಾತಾಡೋಣ. ಈ ವೇದಿಕೆ ಮೂಲಕ ಕೆಲವರು ಹೇಳ್ತಾ ಇದ್ದೀವಿ, ಅರ್ಥ ಮಾಡ್ಕೊಳ್ಳಿ. ಪಕ್ಷದಲ್ಲಿ ಇಂಥ ಹೇಳಿಕೆಗಳು ಕೊಟ್ಟು, ಬಾಲಿಶ್ ಹೇಳಿಕೆಗಳು ಕೊಟ್ಟು ನಿಮ್ಮ ದೇವರಿಗೆ ಕಾರ್ಯನಿರ್ವಹಿಸಬೇಡಿ. ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ಕಾರ್ಯಕರ್ತರ ಜೊತೆ ಇರುತ್ತೆ, ಕಾರ್ಯಕರ್ತರ ಜೊತೆ ಹೋರಾಡುತ್ತೆ. 2028ರ ವಿಧಾನಸಭಾ ಚುನಾವಣೆಯಲ್ಲಿ ಈ ಗೌರಿಬಿದನೂರಿನ ಕ್ಷೇತ್ರದಿಂದ ಒಬ್ಬ ನೂತನ MLA ಆಯ್ಕೆ ಆಗೋದಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ನಾವು ಕಾರ್ಯನಿರ್ವಹಿಸ್ತೀವಿ. ಜೈ ಭೀಮ್.